ಶಿವರಾತ್ರಿ ದಿನ ನೈಂಟಿ ಪರ್ಸೆಂಟ್ ಜನರು ಮಾಡುವ ಒಂದು ದೊಡ್ಡ ತಪ್ಪು ನಿಮಗೆ ಗೊತ್ತಾ? ಶಿವರಾತ್ರಿ ದಿನ ಪೂಜೆ ಮಾಡ್ತೀವಿ, ಜಾಗರಣೆ ಮಾಡ್ತೀವಿ, ಆದರೆ ಒಂದು ಚಿಕ್ಕ ತಪ್ಪು ಮಾಡಿದರೆ ಈ ಪವಿತ್ರ ರಾತ್ರಿ ಶಕ್ತಿ ಸಂಪೂರ್ಣವಾಗಿ ವ್ಯರ್ಥವಾಗುತ್ತೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿದರೆ ಈ ಬಾರಿ ನೀವು ಆ ತಪ್ಪನ್ನ ಮಾಡಲ್ಲ. ನಮಸ್ಕಾರ ಸ್ನೇಹಿತರೆ, ಶಿವರಾತ್ರಿ ಅಂದರೆ ಕೇವಲ ಹಬ್ಬ ಅಲ್ಲ, ಇದು ಜೀವನದಲ್ಲಿ ಬರುವ ಒಂದು ಅಪರೂಪದ ಅವಕಾಶ. ಈ ಅವಕಾಶವನ್ನು ಸರಿಯಾಗಿ ಬಳಸಿದರೆ ಮಾತ್ರ ಬದಲಾವಣೆ ಕಾಣಬಹುದು. ಮೊದಲಿಗೆ ಏನಪ್ಪ ತಪ್ಪು ಮಾಡ್ತೀವಿ? ಮೊದಲನೇ ತಪ್ಪು, ದೇವಸ್ಥಾನಕ್ಕೆ ಹೋಗಿ ಫೋಟೋ ತೆಕ್ಕೊಂಡು ಬರೋದು. ಬಹಳಷ್ಟು ಜನರಿಗೆ ಶಿವರಾತ್ರಿ ಅಂದರೆ ದೇವಸ್ಥಾನಕ್ಕೆ ಹೋಗೋದು, ಫೋಟೋ ತಕ್ಕೊಳ್ಳೋದು, ಪ್ರಸಾದ ತಿಂದು ಮನೆಗೆ ಬರೋದು. ಇದು ಭಕ್ತಿ ಹೌದು, ಆದರೆ ಅಂತರಂಗದ ಬದಲಾವಣೆ ಅಲ್ಲ. ಶಿವರಾತ್ರಿ ಶಕ್ತಿ ಕೆಲಸ ಮಾಡೋದು ನಿಶಬ್ದ, ಎಚ್ಚರಿಕೆ ಮತ್ತು ಶಾಂತಿ ಇದ್ದಾಗ ಮಾತ್ರ. ಇನ್ನು ಎರಡನೇ ತಪ್ಪು, ಜಾಗರಣೆ ಅಂದರೆ ಮೊಬೈಲ್ ಬಳಕೆ ಮಾಡೋದು. ಜಾಗರಣೆ ಅಂತ ಹೇಳಿ ರೀಲ್ಸ್ ನೋಡೋದು, ವಾಟ್ಸಪ್ ಸ್ಟೇಟಸ್ ನೋಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ಇನ್ವಾಲ್ವ್ ಆಗೋದು. ಈ ಪವಿತ್ರ ರಾತ್ರಿ ಇದು ಒಂದು ದೊಡ್ಡ ತಪ್ಪು. ಮೊಬೈಲ್ ಬೆಳಕು ಮೆದುಳನ್ನು ಹೆಚ್ಚು ಅಶಾಂತಗೊಳಿಸುತ್ತೆ. ಇನ್ನು ಮೂರನೇ ತಪ್ಪು, ಅತಿಯಾದ ಆಚರಣೆ. ಅತಿಯಾದ ಆಚರಣೆ ಅಂದರೆ ಸಾವಿರದ ಎಂಟು ಸಲ ಅಭಿಷೇಕ ಶಿವಲಿಂಗಕ್ಕೆ, ನಿರಂತರ ಜಪ, ವಿಶ್ರಾಂತಿ ಇಲ್ಲದೆ ಇರುವಂಥದ್ದು. ಶಿವರಾತ್ರಿ ಒಂದು ಸ್ಪರ್ಧೆ ಅಲ್ಲ, ಇದು ಒಳಗಿನ ಹೊಂದಾಣಿಕೆ, ನಮ್ಮ ಮನುಷ್ಯ ದೇಹದ ಒಳಗಿನ ಹೊಂದಾಣಿಕೆ. ಅಲ್ಪವಾದರೂ ಸರಿ, ವಿಧಾನ ಮುಖ್ಯ. ಹಾಗಿದ್ರೆ ನಿಜವಾಗಿಯೂ ಕೆಲಸ ಮಾಡುವುದು ಏನು? ಶಿವರಾತ್ರಿ ಶಿವರಾತ್ರಿ ದಿನ ನೀವು ಇದನ್ನು ಮಾಡಿದ್ರೆ ಸಾಕು. ನೇರವಾಗಿ ಕುಳಿತುಕೊಂಡು ನಿಧಾನವಾಗಿ ಉಸಿರಾಡಿ, ಕಡಿಮೆ ಸ್ವಲ್ಪ ಕಡಿಮೆ ಮಾತಾಡಬೇಕು ಆವತ್ತಿನ ದಿನ. ಒಂದೇ ಮಂತ್ರ ಅಥವಾ ಚಿಂತನೆ, ಒಂದೇ ಒಂದು ಮಂತ್ರ ಓಂ ನಮಃ ಶಿವಾಯ ಅನ್ನೋದನ್ನೇ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಿದ್ರೆ ಸಾಕು. ಅಂದರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಒಂದು ಮಂತ್ರ, ಫಾರ್ ಎಕ್ಸಾಂಪಲ್ ಓಂ ನಮಃ ಶಿವಾಯ ಅಂತ ಅಂದ್ಬಿಟ್ಟು ಹೇಳ್ಕೊಂಡ್ರೆ ಸಾಕು. ಅಂದರೆ ಸರಳ ಮೂರು ಹಂತಗಳಲ್ಲಿ ಶಿವರಾತ್ರಿ ಯಾವ ರೀತಿ ಮಾಡ್ಬೋದು ಅಂತ ಅಂತ ಒಂದು ಅರ್ಧ ರಾತ್ರಿ ಅಂದರೆ ಮಧ್ಯರಾತ್ರಿಲಿ ಜಾಗರಣೆ ಹೇಳ್ತಾರಲ್ಲ, ಆ ರೀತಿ ಮಧ್ಯರಾತ್ರಿಲಿ ಹನ್ನೆರಡರಿಂದ ಒಂದು ಗಂಟೆ it's enough. ಒಂದು ಸ್ಥಾ ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳೋದು, ಏನು ಸೌಂಡ್ ಇಲ್ದಲೇ ಇರೋ ಪ್ಲೇಸಲ್ಲಿ ಕುಳಿತುಕೊಂಡು ನಿಧಾನವಾಗಿ ಕಣ್ಣು ಮುಚ್ಚಿ ನಿಧಾನವಾಗಿ ಉಸಿರಾಟ ಮಾ ಆಡಿ, ಮನಸ್ಸಿನಲ್ಲಿ ಒಂದೇ ಪದ, ಶಿವ ಶಿವ ಶಾಂತಿ. ಯಾವುದೇ ಒತ್ತಡ ಇರಲ್ಲ, ಯಾವುದೇ ಸ್ಟ್ರೆಸ್ಸು, ಯಾವುದೇ ಏನೂ ಇಲ್ಲದೆ, ಯಾವುದೇ ನಿರೀಕ್ಷೆಗಳು ಇಲ್ಲದೆ ಹೇಳ್ಕೊಳ್ಳೋ ಅಂಥದ್ದು. ಇನ್ನು ಏಕೆ ಈ ರಾತ್ರಿ ಪರಿಣಾಮಕಾರಿ? ರಾತ್ರಿ ಸಮಯದಲ್ಲಿ ಪ್ರಕೃತಿ ಶಾಂತವಾಗಿರುತ್ತೆ. ಅಲ್ಪ ಪ್ರಯತ್ನಕ್ಕೂ ಆಳವಾದ ಪರಿಣಾಮ ದೊರೆಯುತ್ತೆ. ಅದರಲ್ಲೂ ಶಿವರಾತ್ರಿ ಹಬ್ಬದ ದಿನ. ಯಾರು ಈ ರಾತ್ರಿ ತಪ್ಪಿಸಿಕೊಳ್ಳಬಾರದು, ಯಾರು ಮಿಸ್ ಮಾಡಲೇಬಾರ್ದು ಅಂತ ಅಂದರೆ, ತುಂಬ ಸ್ಟ್ರೆಸ್ ಇರೋ ಅಂಥವ್ರು, ತುಂಬ ಓವರ್ ಥಿಂಕ್ ಮಾಡೋ ಅಂಥವ್ರು, ತುಂಬಾ ಕೋಪ ಇರೋ ಅಂಥವ್ರು, ನಿದ್ದೆ ಸಮಸ್ಯೆ ಇರೋ ಅಂಥವ್ರು, ಇವುಗಳಿಗೇನಾದರೂ ನಿಮ್ಗೆ ಏನಾದರೂ ಇದ್ದರೆ ಶಿವರಾತ್ರಿ ಹಬ್ಬ ನಿಮಗೋಸ್ಕರನೇ ಇರೋದು. ನೀವು ಇದನ್ನೆಲ್ಲ ಫಾಲೋ ಮಾಡಿ. ಈ ಶಿವರಾತ್ರಿ ಕೇವಲ ಸಂಪ್ರದಾಯಕ್ಕೆ ಸೀಮಿತವಾಗಿಸಬೇಡಿ. ಒಂದು ದಿನ ರಾತ್ರಿ, ಒಂದು ನಿಶಬ್ದ, ಒಂದು ಎಚ್ಚರಿಕೆ ನಿಮ್ಮ ಜೀವನದಲ್ಲಿ ಸ್ಪಷ್ಟತೆ ಸರು ತರುತ್ತದೆ. ಓಂ ನಮಃ ಶಿವಾಯ. ನೀವೇನಾದರೂ ಶಿವನ ಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.